ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ.
ಗ್ರಾಮ ಚಲೋ ಅಭಿಯಾನ ಹಾಗೂ ಗೋಡೆ ಬರಹ ಮತ್ತೊಮ್ಮೆ ಮೋದಿ ಎಂಬ ವಾಕ್ಯವನ್ನು ಇಂದು ಫರತಾಬಾದ್ ಹೋಬಳಿಯ ಗ್ರಾಮಗಳಿಗೆ ಮಾಜಿ ಸಚಿವರಾದ ಮಾಲಿಕಯ್ಯ ವಿ ಗುತ್ತೇದಾರ್ ಹಾಗೂ ಶಿವರಾಜ್ ಪಾಟೀಲ್, ಗ್ರಾಮಾಂತರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು ಮತ್ತು ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಎಲ್ಲ ಗ್ರಾಮಗಳಿಗೆ ತೆರಳಿ ಮನೆ ಮನೆಗೆ ಹೋಗಿ ಎಲ್ಲರನ್ನೂ ಕರೆದು ಗೋಡೆ ಬರಹ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಇವತ್ತು ಫರತಾಬಾದ್ ಸರ್ಕಲ್ದಲ್ಲಿ ಜೋಗೂರು, ಹೇರೂರು, ಬಸಪಟ್ಟಣದಲ್ಲಿ ಗೋಡೆ ಬರಹ ಮತ್ತು ಮತ್ತೊಮ್ಮೆ ಮೋದಿ ಸರ್ಕಾರ ಎಂಬ ಕಾರ್ಯಕ್ರಮದಲ್ಲಿ ಭಾಳಷ್ಟು ನಮ್ಮ ಯುವಕರು, ಅಭಿಮಾನಿಗಳು ಗ್ರಾಮ ಚಲೋ ಅಭಿಯಾನ ಯೋಜನೆ ಅಡಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶಿವರಾಜ್ ರದ್ದೇವಾಡಿಯವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಶಿವಕಾಂತ್ ಮಹಾಜನ್ ಅವರು ಮತ್ತು ಎಲ್ಲ ಮುಖಂಡರು, ಶರಣಗೌಡ ಪಾಟೀಲರು, ಎಲ್ಲ ಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು, ನಮ್ಮ ಶಿಬಿರ ಬಂಡಿಯವರು, ಅನೇಕ ಮುಖಂಡರು ಸೇರಿ ಗೋಡೆ ಬರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಜನರ ಉತ್ಸಾಹ ನೋಡಿ ಭಾಳ ಸಂತೋಷ ಆಗ್ತಾಯಿದೆ. ನರೇಂದ್ರ ಮೋದಿಯವರ ಬಗ್ಗೆ ಪ್ರತಿಯೊಬ್ಬ ಮನೆಯವರು ನಮ್ಮ ಗೋಡೆ ಮೇಲೆ ಬರೀರಿ, ನಮ್ಮ ಗೋಡೆ ಮೇಲೆ ಬರೀರಿ ಅನ್ನುವಂಥ ಅಭಿಮಾನ ಏನು ಉಕ್ಕಿ ಬರ್ತಾ ಇದೆ. ಇದು ನಿಜವಾಗಿ ಈ ದೇಶ ಪ್ರೇಮ, ನರೇಂದ್ರ ಮೋದಿ ಮೇಲೆ ಜನ ಇಟ್ಟಂಥ ಒಂದು ಸ್ವಾಭಿಮಾನ ಎದ್ದು ಕಾಣ್ತಾ ಇದೆ. ಹೀಗಾಗಿ ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇಲ್ಲಿಯ ವಾತಾವರಣ, ಜನರ ಉತ್ಸಾಹ, ಜನರ ಸಹಕಾರ ನೋಡಿದಾಗ ಖಂಡಿತವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಜನ ಈಗಾಗಲೇ ಆಶೀರ್ವಾದ ಮಾಡಲಿಕ್ಕೆ ತಯಾರಿದ್ದಾರೆ ಅನ್ನುವಂಥ ಭಾವನೆ ವ್ಯಕ್ತಪಡ್ತಾ ಇದೆ. ಮತ್ತು ಏನು ಅವ್ರು ಹೇಳಿದರು ನಮ್ಮ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ 370 ಸ್ಥಾನ ಬರ್ತಾವ, NDAದು ನಮ್ಮ ಘಟಬಂಧನ ಏನಿದೆ ಅಬ್ಕಿ ಬಾರ್ 400 ಅನ್ನೋಂಥ ಮಾತೇನು ಹೇಳಿದ್ದಾರೆ. ಖಂಡಿತವಾಗಿ ವಾತಾವರಣ ನೋಡಿದರೆ 400 ಮೀರಿ ನಮ್ಮ ಲೋಕಸಭೆ ಗೆಲ್ತಕ್ಕಂಥ ವಾತಾವರಣ ಕಾಣ್ತಾ ಇದೆ. ಇದು ನಿಜವಾಗಿ ಭಾಳ ಒಂದು ಸಂತೋಷದ ವಿಷಯ. ಎಲ್ಲ ಗ್ರಾಮಗಳಲ್ಲಿ ಭಾಳ ಅಭಿಮಾನದ ಒಂದು ಸ್ವಾಗತ ನಮಗೆ ಸಿಗ್ತಾ ಇದೆ. ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹ ಇದೆ. ವಿಶೇಷ ನಮ್ಮ ಕಾರ್ಯಕರ್ತರು ಜನರ ಜೊತೆಗೆ ಬೆರೆತು ಅವರ ಕಷ್ಟದಲ್ಲಿ ಇರೋದರಿಂದ ಇಂಥ ಒಂದು ಪ್ರೀತಿ ಪ್ರೇಮ ನಮಗೆ ಸಿಗ್ತಾ ಇದೆ. ಮತ್ತು ನರೇಂದ್ರ ಮೋದಿಯವರ ಒಂದು ಇತಿಹಾಸ ನಿರ್ಮಾಣ ಆಗ್ತಕ್ಕಂಥ ಅಯೋಧ್ಯ ಮಂದಿರ, 550 ವರ್ಷದ ಈ ಒಂದು ಇತಿಹಾಸ ಏನು ಇವತ್ತು ಉಚ್ಚ ನ್ಯಾಯಾಲಯದ ತೀರ್ಪಿನ ಮೇರೆಗೆ ಭಾಳ ಶಾಂತಿಯುತವಾಗಿ ಇಡೀ ದೇಶದ ಜನರ ಕಾಂಟ್ರಿಬ್ಯೂಷನ್ ತೊಗೊಂಡು ಇದು ಇಡೀ ದೇಶದ ಸ್ವತ್ತು ಅನ್ನುವಂಥ ರೀತಿಯಲ್ಲಿ ಅಯೋಧ್ಯೆ ಮಂದಿರವನ್ನು ಭಾಳ ಅಚ್ಚುಕಟ್ಟಾಗಿ 11 ದಿನ ಅನುಷ್ಠಾನವನ್ನು ಮಾಡಿ ಸ್ವತಃ ಅವರು ಪ್ರಾಣ ಪ್ರತಿಷ್ಠೆಯಲ್ಲಿ ಬಾಲರಾಮನ ವಿಗ್ರಹದ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಇದು ನಿಜವಾಗಿ ನಮ್ಮೆಲ್ಲ ಭಾರತೀಯರಿಗೆ ಒಂದು ಹೆಮ್ಮೆಯ ವಿಷಯ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಅಭಿಮಾನ ಪ್ರೀತಿ ನಮ್ಮ ಕಾರ್ಯಕರ್ತರೇನು ಉತ್ಸಾಹ ತೋರಿಸಿದ್ರಿ, ಇದೇ ಪ್ರೀತಿ ಅಭಿಮಾನ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಕೂಡ ತಾವು ಉತ್ಸಾಹದಿಂದ ಜನರ ಮಧ್ಯದಲ್ಲಿರಿ, ಜನರ ಕಷ್ಟಗಳಿಗೆ ಸ್ಪಂದಿಸಿರಿ. ಜನರ ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮೆಲ್ಲರ ಗಮನಕ್ಕೆ ತಂದರೆ ನಾವು ಅದನ್ನು ಬಗೆಹರಿಸೋದ್ರಲ್ಲಿ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಕಾರ್ಯಕರ್ತರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.